ಓಕೆ, ಐನಾಪುರ ಊರಲ್ಲಿ ಈ ಮಹಾಮಹೋತ್ಸವ ಶುಭಗಣನೆ ನಾಳೆಯಿಂದ ಆರಂಭ ಆಗ್ತಾ ಇದೆ. ಶುಭ ಮುಹೂರ್ತ, ಶುಭ ಸಮಯ, ಶುಭ ಯೋಗ, ಶುಭ ಕಾಲ, ಶುಭ ಸಂದರ್ಭದಲ್ಲಿ ಮುಂಜಾನೆ ಸರಿಯಾಗಿ 7 ಗಂಟೆಗೆ ಮಂಗಲವಾದ್ಯ ಜೊತೆಗೆ, ಮಂಗಲ ಜಯಘೋಷ ಜೊತೆಗೆ ಈ 3 ದಿವಸದ ಕಾರ್ಯಕ್ರಮ ಆರಂಭ ಮಾಡ್ತಾವ. ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ಯಜಮಾನ ಆದಂಥ ಶ್ರೀ ಸುನೀಲ್ ಪಾಟೀಲ್ ಅವರು ಅವ್ರನ್ನ ಆಗಮನ ಆಗ್ತಿದೆ. ಆಮೇಲೆ ಪಂಚ ನದಿಯಿಂದ, 5 ಹೊಳೆದಿಂದ ನೀರು ತಂದು ಆನೆ ಮೇಲೆ ಆ ನೀರು ಕಳಶವನ್ನು ತಂದು ಊರದಲ್ಲಿ ಮೆರವಣಿಗೆ ಮಾಡಿ 8 ಗಂಟೆಗೆ ಮೆರವಣಿಗೆ ಆಗಮನ ಆಗ್ತಾ ಇದೆ. ಆಮೇಲೆ ಧ್ವಜಾರೋಹಣ ಆದ ಕೂಡಲೇ 1000 ವರ್ಷ ಪ್ರಾಚೀನ ಆದಂಥ, 1000 ವರ್ಷ ಹಳಿ ದಿವ್ಯ ಮೂರ್ತಿ ಆದಂಥ ಆದಿನಾಥ ಪರಮಾತ್ಮದ ಮಹಾಮಂಜನ ಮಹಾಮಸ್ತಕಾಭಿಷೇಕ. ಒಂದಲ್ಲ, ಎರಡಲ್ಲ, ಮೂರಲ್ಲ, 1000 ಲೀಟರ್ ಹಾಲದಿಂದ ಮಹಾಮಂಜನಿದೆ. ಅದೇ ರೀತಿಯಲ್ಲಿ ಭಗವಾನ್ ಗೋಮಟೇಶ್ವರ ಮಾದರಿದಲ್ಲಿ ಭಗವಾನ್ ಗೋಮಟೇಶ್ವರದ ಒಂದು ಪ್ರತೀಕ ಕಾದ ತಂದೆಯವರಿದ್ದಾರೆ. ಇವರ ಭಗವಾನ್ ಬಾಹುಬಲಿ ತಂದೆಯವರಿದ್ದಾರೆ. ಆದ ಕಾರಣ ಅವರ ಗತ್ತೆ ಇವ್ರದ್ದು ಮಹಾಮಸ್ತಕ ಮಂಜನ ಸರಿಯಾಗಿ ಮುಂಜಾನೆ 9 ಗಂಟೆಯಿಂದ ಆರಂಭ ಆಗ್ತಿದೆ. 9, 10, 11ವರೆಗೆ ಮಹಾಮಂಜನ ಆಗುತ್ತದೆ. ಈ ಮಹಾಮಂಜನ 17 ದ್ರವ್ಯದಿಂದ, 17 ಪದಾರ್ಥದಿಂದ ಮಹಾಮಂಜನ ಆಗುತ್ತದೆ. ಆದ ನಂತರ 1008 ಬೆಂಗಳೂರದಿಂದ ಸ್ಪೆಷಲ್ ಆಗಿ 1008 ಕಮಲ ಹೂವಿನಿಂದ ಪಾದಾರ್ಚನೆ ಆಗುತ್ತದೆ. ಪಾದಾರ್ಚನಾ, ಪುಷ್ಪವೃಷ್ಟಿ ಮತ್ತು ವಿವಿಧ ಪ್ರಕಾರ ಜಾತಿಯ ಪುಷ್ಪದಿಂದ ದೇವರದಲ್ಲಿ ಪುಷ್ಪವೃಷ್ಟಿ ಆಗುತ್ತದೆ. ಹಾಗೂ ಶ್ರೀಗಂಧ, ಚಂದನ, ರಕ್ತಕೇಸರ, ಲಾಲ್ ಕೇಸರ ಹಾಗೂ ನಾನಾ ಮುಂತಾದ ಪದಾರ್ಥದಿಂದ ಮಹಾಮಸ್ತಕಾಗಿ ಆರತಿ ಆಗುತ್ತದೆ. ಆರತಿ ಆದ ನಂತರ ಶಾಂತಿಧಾರ ಆಗುತ್ತದೆ. ಶಾಂತಿ ಸಂಪೂಜಕಾನಾಂ ಪ್ರತಿಪಾಲಕಾನಾಂ ಯತೀಂದ್ರ ಸಾಮಾನ್ಯ ತಪೋಧನಾನಾಂ ದೇಶಸ್ಯ ರಾಷ್ಟ್ರಸ್ಯ ಪುರುಷ್ಯ ರಾಜ್ಯ ಕರೋತಿ ಶಾಂತಿಂ. ಭಗವಾನ್ ಜಯಂತಿ ಶ್ಲೋಕ ಜೊತೆಗೆ ಈ ಜಗತ್ತಿಗೆ ಶಾಂತಿ ದೊರಕಲಿ, ಯುದ್ಧ, ಅಶಾಂತಿ, ಅಕ್ಕಪಕ್ಕವ ದೇಶದಿಂದ ದುಶ್ಮನಿ ಎಲ್ಲ ನಾಶ ಆಗಲಿ, ದೇಶದಲ್ಲಿ ಶಾಂತಿ ಹುಟ್ಟಲಂತೆ ಶಾಂತಿಧಾರ ಆದ ನಂತರ ಒಂದು ಯಜಮಾನದ ಭವ್ಯ ಮೆರವಣಿಗೆ ಮೂಲಕ ಮೇನ ವಿಜಯ ದ್ವಾರದ ಉದ್ಘಾಟನೆ ಆಗುತ್ತದೆ. ಆ ವಿಜಯ ದ್ವಾರ ಒಂದು ದಿವ್ಯ ವಿಜಯದ್ವಾರ ಆಗುತ್ತದೆ. ಆ ವಿಜಯ ದ್ವಾರದ ಮಾಜಿ ಶಾಸಕರಾದಂಥ, ಸಚಿವರಾದಂಥ ಶ್ರೀಮಂತ ಪಾಟೀಲ್ ಅವರ ಸುಪತ್ರದಿಂದ ವಿಜಯ ದ್ವಾರದ ಉದ್ಘಾಟನೆ ಆಗುತ್ತದೆ. ಆಮೇಲೆ ಭಗವಾನ್ ಆದಿನಾಥರದು ಮಹಾ ಅರ್ಚನಾ, ಸಾವಿರಾರು ಸಾವಿರಾರು ಜನದಿಂದ ಮಹಾ ಅರ್ಚನೆ ಆಗುತ್ತದೆ. ಆಮೇಲೆ ಸಾಯಂಕಾಲ ಇದ್ದಂಥ ಆದಿನಾಥರದ ಚರಿತ್ರೆ ನಾಟಕ ರೂಪದಲ್ಲಿ ಜಗತ್ತಿಗೆ ನಾವು ತೋರಿಸ್ತಾವ. ಉಮರ್ಗಾ ಮಹಾರಾಷ್ಟ್ರದಿಂದ ರಾಜೇಂದ್ರ ಜೈನ ಮೂಲಕ ಈ ಚರಿತ್ರದ ಕಥನ ನಾಟಕ ರೂಪದಿಂದ ಆಗುತ್ತದೆ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗುತ್ತದೆ. ಇದು 6ನೇ ತಾರೀಕು. ನಾಳೆ ಇದ್ದಂಥ ಪ್ರಿಯಾಂಕಾ ಜಾರಕಿಹೊಳಿ ಹಾಗೂ ಜಗದೀಶ್ ಶೆಟ್ಟರ್ ಮುಖ್ಯ ಅತಿಥಿಯಾಗಿರ್ತಾರೆ, ಕನ್ಫರ್ಮೇಷನ್ ಬಂದಿದೆ. ಹಾಗೂ ಅನೇಕ MLAಗಳು, ಅನೇಕ ಮುಖ್ಯ ಅತಿಥಿಗಳು ನಾಳೆ ಬರ್ತಾರೆ ಅಂತೇಳಿ ಇದೆ. ಅದರ ಜೊತೆಗೆ ನಾಡ್ದು ಮುಂಜಾನೆ ಭಗವಂತರದ ಅಭಿಷೇಕ, ಭಗವಂತರ ಅಭಿಷೇಕ ಆದ ನಂತರ ಯಜಮಾನದ ಮೆರವಣಿಗೆ ಮೂಲಕ ಆಗಮನ, ಆಚಾರ್ಯ ಶಾಂತಿ ಸಾಗರ ಮಹಾರಾಜರದು ವಿವಿಧ 8 ದಿವಸದಿಂದ 8 ರಾಜ್ಯದ ವೇಷಭೂಷ ಹಾಕಿ ಅಷ್ಟದ್ರವ್ಯದಿಂದ ಮಹಾರ್ಚನ, ಶಾಂತಿ ಸಾಗರ ವಿಧಾನ, ಶಾಂತಿ ಸಾಗರ ಮಹಾ ಅರ್ಚನೆ ಆಗುತ್ತದೆ. ಆ ನಂತರ ಸಾಯಂಕಾಲ ಶಾಂತಿ ಸಾಗರವಾಗಿ ನಾಟಿಕ, ಭಟ್ಟಾರಕರ ಸಮ್ಮೇಳನ ಇರ್ತದೆ. ಆ ಸಂಜೀವತ್ತ 7ನೇ ತಾರೀಕು ರಾತ್ರಿ ಭಟ್ಟಾರಕದ ಒಂದು ಅಧಿವೇಶನ ನಡೀತಿದೆ. ಆ ಅಧಿವೇಶನದಲ್ಲಿ ಸಮಾಜ ಹಿತದೃಷ್ಟಿಯಿಂದ, ಜಗತ್ತು ಹಿತದೃಷ್ಟಿಯಿಂದ, ಸಾಮಾಜಿಕ ಚಿಂತನ ದೃಷ್ಟಿಯಿಂದ ಒಂದು ಕೆಲವು ಠರಾವ್ ಪಾಸ್ ಆಗ್ತಾವ, ಕೆಲವು ನಿರ್ಣಯಾತ್ಮಕ ನಿರ್ಣಯ ತಗೋತಾವ. ಆ ನಿರ್ಣಯ 8ನೇ ತಾರೀಕು ಘೋಷಣೆ ಮಾಡ್ತಾವ.